ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ದೀರಾ ನೋಡ್ರಿ, ಈ ಕುಂಚಿಗೆ ಪೂರ್ತಿ ಖಾಲಿ ಆಗಿ ಇದು ಏನು ಕೆಲಸ ಅಂತಂದರೆ, ಇಲ್ಲಿ ನೋಡ್ರಿ, ಅಳಿಲು ಇಲಿ ಎರಡು ಸೇರ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಇದನ್ನು ತಿರುಳು ಇರುತ್ತಲ್ಲ, ಈ ತಿರುಳನ್ನೆಲ್ಲ ತಿಂತದವೆ. ರ್ಯಾಟಲ್ ಅಂತಂದು ಹೇಳ್ಬಿಟ್ಟು ಇದು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ. ಆ ಥರ ಇರ್ತಕ್ಕಂಥ ಪೇಸ್ಟ್ ಥರ ಇರ್ತಕ್ಕಂಥದ್ದನ್ನ ನೋಡ್ರಿ, ಸ್ವಲ್ಪ ಹಿಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನು ಹಚ್ಚಿದ್ದೀನಿ ನೋಡ್ರಿ ಈ ಥರ. ನಮಸ್ಕಾರ ರೈತ ಬಾಂಧವರೇ, Manasina Mathu with Raghavendra YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಒಂದು ವಿಶೇಷವಾದಂತಹ ಮಾಹಿತಿಯನ್ನು ನಿಮ್ಮ ಮುಂದೆ ತರುವ ಒಂದು ಚಿಕ್ಕ ಪ್ರಯತ್ನ ಮಾಡ್ತಾಯಿದ್ದೀನಿ. ನಿಮಗೆ ತಮ್ನೇಲು ಫೋಟೋ ನೋಡಿದಾಗ ಗೊತ್ತಾಗ್ತೈತೆ, ಇದೇನಪ್ಪ ಇದು ಕಾಯಿ ಉದುರೋದು, ಅಳಿಲು ಮತ್ತು ಇಲಿ ಚಿತ್ರಗಳನ್ನೆಲ್ಲ ಹಾಕಿದ್ದಾರೆ, ಇದು ಏನು ಪರಿಹಾರ ಕೊಡ್ತಾಯಿದ್ದಾರೆ ಅಂತಂದ್ರೆ ನೀವೆಲ್ಲ ಅಂದ್ಕೊಳ್ಬೋದು. ನೋಡಿರಿ ಸ್ನೇಹಿತರೆ, ಇವತ್ತು ನಾವು ಏನು ಮಾಡ್ತಾಯಿದ್ದೀವಿ ಅಂತಂದರೆ ನೋಡ್ರಿ, ಇದು ಸಾಕಷ್ಟು ಕಾಯಿ ಹಿಡ್ದತ್ ನೋಡ್ರಿ, ಎಷ್ಟು ಕಾಯಿ ಹಿಡ್ದತ್ತೆ. ಸುಮಾರು ಈ ವರ್ಷ ಅಂತೂ ಒಳ್ಳೆ ಕಾಪುಗಳು ಹಿಡ್ದಿದ್ದಾವೆ ನೋಡ್ರಿ, ಎಷ್ಟು ವಿಧವಾಗಿ ಎಷ್ಟು ಸಖತ್ತ ಕಾಪು ಹಿಡ್ದತ್ ನೋಡ್ರಿ. ಎಲ್ಲ ಪ್ರತಿಯೊಂದು ಅಡಿಕೆ ಗಿಡಗಳನ್ನು ಕಾಪನ್ನು ಚೆನ್ನಾಗಿ ಹಿಡ್ದಿದ್ದಾವೆ ನೋಡ್ರಿ. ಎಲ್ಲ ಒಳ್ಳೆ ಒಂದು ಅಡಿಕೆ ಕಾಪಿದೆ ನೋಡ್ರಿ, ತುಂಬಾ ಕಾಪಿದೆ. ಇವೆಲ್ಲ ದೊಡ್ಡವಾಗಬೇಕು ಅಂದರೆ ಅಷ್ಟು ಸುಲಭ ಅಲ್ಲ ಸ್ನೇಹಿತರೆ, ಕೆಲವೊಂದು ತೊಂದರೆಗಳು ಬರ್ತಾ ಹೋಗ್ತವೆ ನೋಡ್ರಿ. ಇಷ್ಟು ಗೊನೆ ನಮ್ಮ ಕೈಗೆ ಸಿಗಬೇಕು ಅಂತಂದರೆ ಇದು ಕೊಳೆ ರೋಗದಿಂದ, ತಿರ್ಗಾ ಕಾಯಿ ಒಡೆಯೋದ್ರಿಂದ, ತಿರ್ಗಾ ಆಮೇಲೆ ಇಲಿ ಅಳಿಲು ಇವುಗಳಿಂದ ಎಲ್ಲ ರಕ್ಷಣೆ ಮಾಡಬೇಕಾಗುತ್ತೆ. ರಕ್ಷಣೆ ಮಾಡಿ ಅದು ಬಲ್ತು ನಮಗೆ ಕಾಯಾಗಿ ಕೈಗೆ ಸಿಗಬೇಕು, ತೂಕಕ್ಕೆ ಬರಬೇಕು ಅಂತಂದರೆ ನಾವು ಅವನ್ನು ರಕ್ಷಣೆ ಮಾಡಬೇಕಾಗುತ್ತೆ. ನೋಡ್ರಿ, ಎಷ್ಟು ಚೆನ್ನಾಗಿ ಎಲ್ಲ ಕಾಯೆಲ್ಲ ಹಿಡಿದಿದ್ದಾವೆ. ಅದರಿಂದ ಇವತ್ತು ಒಂದು ಸಮಸ್ಯೆಗೆ ಪರಿಹಾರವನ್ನು ನಾನು ತಂದಿದ್ದೀನಿ ಸ್ನೇಹಿತರೆ. ಏನು ಸಮಸ್ಯೆ ಅಂತಂದು ನೋಡೋಣ ಬರ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಎಲ್ಲ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋ ಇಷ್ಟವಾದರೆ ಎಲ್ಲ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿರಿ, ಒಂದು ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಬರ್ರಿ. ಲೇಟ್ ಮಾಡೋದು ಬೇಡ, ಈ ಒಂದು ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣಂತೆ.
ಸ್ನೇಹಿತರೆ, ಈಗ ನೀವು ನೋಡ್ತಾ ಇದ್ರ ನೋಡ್ರಿ, ಈ ಪುಂಚಿಗೆ ಪೂರ್ತಿ ಖಾಲಿ ಆಗ್ಬಿಟ್ಟೈತೆ ನೋಡಿ. ಈ ಕಡೆದೆಲ್ಲ ಐತೆ, ಈ ಪುಂಚಿಗೆ ಪೂರ್ತಿ ಖಾಲಿ ಆಗ್ಬಿಟ್ಟೈತೆ ನೋಡ್ರಿ, ಯಾವ ರೀತಿ ಖಾಲಿ ಆಗೈತೆ ಅಂತಂದು. ಇದಕ್ಕೆ ಮುಖ್ಯವಾಗಿ ಕಾರಣ ಏನು ಅಂತಂದು ಹೇಳಿದ್ರೆ ನೋಡಿ ಬರ್ರಿ, ಇಲ್ಲೆಲ್ಲ ಕೆಳಗಡೆ ಬಿದ್ದು ಬಿಡೋದು ನೋಡ್ರಿ, ಕಂಪ್ಲೀಟಾಗಿ ಕೆಳಗೆ ಬಿದ್ದಿದಾವೆ ನೋಡ್ರಿ. ಇದು ಏನು ಕೆಲಸ ಅಂತಂದರೆ ಇಲ್ಲಿ ನೋಡ್ರಿ, ಅಳಿಲು ಇಲಿ ಎರಡು ಸೇರ್ಕೊಂಡ್ಬಿಟ್ಟು ಇದನ್ನು ಎಲ್ಲ ಇದನ್ನ ತಿರುಳು ಇರುತ್ತಲ್ಲ, ಈ ತಿರುಳನ್ನೆಲ್ಲ ತಿಂತದವೆ. ತಿಂದು ಕಾಯಿನ ಕೆಳಗೆ ಬಿಸಾಕ್ತವೆ, ಗಟ್ಟಿ ಇರೋ ಭಾಗನೆಲ್ಲ ಬಿಸಾಕ್ತವೆ. ಇದನ್ನೆಲ್ಲ ನೋಡ್ರಿ ಯಾವ ಥರ ತಿಂತಾ ಇದ್ದಾವೆ. ಇದಕ್ಕೆ ಪರಿಹಾರವಾಗಿ ಏನು ಅಂತಂದು ನಾನು ಸುಮಾರು ವರ್ಷಗಳಿಂದ ಪ್ರಯತ್ನ ಮಾಡಿ ಇದಕ್ಕೆ ಒಂದು ಮದ್ದನ್ನು ತಂದಿದ್ದೀನಿ ಸ್ನೇಹಿತರೆ. ಏನು ಅನ್ನೋದನ್ನು ನಾನು ಈಗ ನಿಮಗೆ ತಿಳಿಸ್ತಾ ಹೋಗ್ತೀನಿ ನೋಡ್ರಿ. ಇವು ಇಲಿ ಅಳಿಲು ಈ ಕಾಯಿ ಕಿತ್ಕೊಂಡ್ಬಿಟ್ಟು ಈ ತೆಳುವಾದ ಭಾಗನೆಲ್ಲ ತಿಂದು ನೀರಂಗೆ ಸ್ವೀಟ್ ಇರುತ್ತಿದು. ಇದನ್ನು ತಿಂದ್ಬಿಟ್ಟು ಕಾಯಿನ ಉದುರಿಸುತ್ತೆ ನೋಡ್ರಿ. ಎಷ್ಟು ಕಾಯಿ ಡ್ರಾಪ್ ಆಗಿದಾವೆ ನೋಡ್ರಿ. ಸುಮಾರು 2-3 ದಿವಸಗಳಿಂದ ಪ್ರಯತ್ನ ಮಾಡಿ ನಾನು ಯಾವುದಾದ್ರೂ ಡಬ್ಬ ಕಟ್ಟಿ ಪೇಪರ್ ಕಟ್ಟಿ ಎಲ್ಲನೂ ಪ್ರಯತ್ನ ಮಾಡಿದೆ, ಆದರೆ ಆಗಲೇ ಇಲ್ಲ. ನೋಡ್ರಿ, ನಂದೊಂದು ಮನೆ ಮದ್ದು ಅಂತಂದರೆ ರ್ಯಾಟಲ್ ಅಂತಂದು ಹೇಳ್ಬಿಟ್ಟು ಇದು ಎಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಸಿಗುತ್ತೆ, ಹಳ್ಳಿಗಳಲ್ಲಿ ಸಿಗೋಕ್ಕಿಲ್ಲ, ಕೇಳಿದರೆ ತರಿಸ್ಕೊಡ್ತಾರೆ. ಇದ್ರ ಬೆಲೆ ಕೇವಲ 60 ರೂಪಾಯಿ ನೋಡ್ರಿ, ಇದ್ರ ಬೆಲೆ 60 ರೂಪಾಯಿ. ರ್ಯಾಟಲ್ ಅಂತಂದು ಭಾಳ ಅದ್ಭುತವಾದಂತಹ ಕೆಲಸವನ್ನು ಈ ಒಂದು ರ್ಯಾಟಲ್ ಮಾಡ್ತದೆ ಸ್ನೇಹಿತರೆ. ಇದನ್ನು ಯಾವ ರೀತಿ ಬಳಸ್ಬೋದು ಅನ್ನೋದನ್ನು ನೋಡೋಣ ಬರ್ರಿ. ನೋಡ್ರಿ ಸ್ನೇಹಿತರೆ, ಈ ರ್ಯಾಟಲ್ನ ಈ ಥರ ಓಪನ್ ಮಾಡ್ಕೊಂಡು ಇದು ಒಂಥರ ಆಯಿಂಟ್ಮೆಂಟ್ ಟೈಪ್ ಇರುತ್ತೆ, ಪೇಸ್ಟ್ ಟೈಪ್ ಆಯಿಂಟ್ಮೆಂಟ್ ಟೈಪ್ ಇರುತ್ತೆ. ಇದನ್ನು ಏನು ಮಾಡಬೇಕು ಅಂತ ಹೇಳಿದರೆ, ನಮಗೆ ಎಷ್ಟು ಕೈ ಮೇಲ್ ಸಿಗಕ್ಕೆ ಸಾಧ್ಯವಾಗುತ್ತೋ ನೋಡ್ರಿ, ನಾನೆಲ್ಲ ಹಚ್ಚಿದ್ದೀನಿ ಸುತ್ತ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಹೈಟಿಗೆ ನೀವು ಈ ಒಂದು ಆಯಿಂಟ್ಮೆಂಟ್ ಥರ ಇರ್ತಕ್ಕಂಥ ಪೇಸ್ಟ್ ಥರ ಇರ್ತಕ್ಕಂಥದ್ದನ್ನ ನೋಡ್ರಿ ಸ್ವಲ್ಪ ಹಿಂಡ್ಬಿಟ್ಟು ನಿಮಗೆ ತೋರಿಸ್ತೀನಿ. ನಾನು ಹಚ್ಚಿದ್ದೀನಿ ನೋಡ್ರಿ, ಈ ಥರ ಕೆಳಗೆ ಜಾಸ್ತಿ ಇಳಿದಂಗೆ ಈ ಥರ ಎಲ್ಲ 1 ಇಂಚ್ ಗ್ಯಾಪು 1 ಇಂಚ್ ಗ್ಯಾಪ್. ಅದು ಒಟ್ಟು ಆ ಇಲಿಯಾಗಲಿ ಅಳಿಲಾಗಲಿ ಆ ಮೇಲ್ಕ್ ಹತ್ತಿ ಹೋಗುತ್ತಲ್ಲ, ಆ ಹತ್ತಿ ಹೋಗೋಕ್ಕೆ ಜಾಗ ಇಲ್ದಂಗೆ ಅದೇನಂತಂದರೆ ಆ ಒಂದು ಅಂಟನ್ನು, ಈ ಒಂದು ಪೇಸ್ಟ್ ಥರ ಇರೋದನ್ನು ದಾಟಿ ಹೋಗೋ ರೀತಿ ಅಂಟಿಸ್ಬೇಕು. ಸಂದಿನಲ್ಲಿ ತೂರೋಗೋದಾದರೆ ಹೋಗ್ಬಿಡ್ತಾವೆ ಅವು, ಇರೋದಿಲ್ಲ. ಈ ಥರ ನೀಟಾಗಿ ಅಂಟಿಸ್ಬೇಕು ಸ್ನೇಹಿತರೆ. ಈ ಥರ ನೀಟಾಗಿ ಅಂಟಿಸಿದ್ರೆ ಬಂದವು ಮೇಲೆ ಹತ್ತಿ ಹೋಗ್ಬೇಕಾದ್ರೆ ಅದನ್ನು ತಿಂತವವು, ಅದನ್ನು ಹಂಗೆ ದಾಟಿ ಹೋಗೋದಿಲ್ಲ, ತಿಂತವೆ. ತಿಂದು ಈ ಒಂದು ಕಾಯಿಗಳನ್ನು ನೆಕ್ಸ್ಟ್ ನಮಗೆ ಸೇವ್ ಆಗ್ತವೆ ಸ್ನೇಹಿತರೆ. ಇಲ್ಲ ಅಂತಂದರೆ ಫುಲ್ ನೋಡ್ರಿ, ಒಂದೊಂದು ಗಿಡದಲ್ಲಿ ಇಷ್ಟಿಷ್ಟು ನಾವು ಬಿಟ್ಟರೆ ಅವೆಲ್ಲ ಇಲಿಗಳು ಅವು ಇನ್ನೂ ಜಾಸ್ತಿ ಆಗತ್ತೆ ಸಂಖ್ಯೆ. ಎಷ್ಟೆಷ್ಟು ಇದಾಗುತ್ತೋ ಅದು ಸ್ನೇಹಿತರೆ. ಮತ್ತೆ ಇವುಗಳ ಒಂದು ಮುಖ್ಯ ಲಕ್ಷಣ ಏನು ಅಂತಂದರೆ, ಒಂದು ಮರದ ಹತ್ತಿ ಒಂದು ಮರದ ಕಾಯಿ ಖಾಲಿಯಾಗೋವರೆಗೂ ಬೇರೆ ಮರಕ್ಕೆ ಹೋಗಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ರಿ, ಇಲ್ಲೇ ಇದೆ. ಇಲ್ಲಿ ನೋಡ್ರಿ, ಪಕ್ಕದ ಮರದಲ್ಲಿ ನೋಡ್ರಿ, ಒಂದೊಂದು ಇಲ್ಲ ಪಕ್ಕದ ಗಿಡದಲ್ಲಿ. ಈ ಕಡೆನೂ ತೋರಿಸ್ತೀನಿ ನೋಡ್ರಿ, ಬಲಭಾಗದಲ್ಲಿ ಎಡಭಾಗದಲ್ಲೂ ಮರ ಐತೆ ನೋಡ್ರಿ, ಎಡಭಾಗದಲ್ಲೂ ಇಲ್ಲ. ಈ ಕಡೆ ನೋಡ್ರಿ, ಈ ಕಡೆನೂ ಇಲ್ಲ, ಈ ಕಡೆನೂ ಇಲ್ಲ. ಅದರಿಂದ ಇದನ್ನು ನಾವು ಹತೋಟಿ ಮಾಡೋದು ತುಂಬಾ ಈಜಿ ಸ್ನೇಹಿತರೆ. ಯಾವುದರಲ್ಲಿ ಕಾಯಿ ಕಡಿದು ಈ ಥರ ಉದುರಿಸ್ತಾವೋ ಅಲ್ಲಿಗೆ ಈ ಒಂದು ಪೇಸ್ಟನ್ನು ಹಚ್ಚಿಬಿಟ್ರೆ ಎಲ್ಲಕ್ಕೂ ಹಚ್ಚೋ ಅವಶ್ಯಕತೆ ಇಲ್ಲ ಸ್ನೇಹಿತರೆ. ಯಾವುದು ಗಿಡದಲ್ಲಿ ಉದುರಿರುತ್ತೋ ಆ ಗಿಡಕ್ಕೆ ಮಾತ್ರ ಈ ಥರ ಪೇಸ್ಟನ್ನು ಹಚ್ಚಿರಿ. ಪೇಸ್ಟ್ ಹಚ್ಚಿದ್ರೆ ನಿಜಕ್ಕೂ ಈ ಒಂದು ಸಮಸ್ಯೆನ ಹತೋಟಿ ಮಾಡ್ಬೋದು ಸ್ನೇಹಿತರೆ. ನೆಕ್ಸ್ಟ್ ನಿಮಗೆ ಈ ಒಂದು ಅಳಿಲೆ ಆಗಿರ್ಬೋದು, ಇಲಿಗಳ ಕಾಟನ ಇರೋದಿಲ್ಲ. ನಾನು ಯಾಕಪ್ಪ ಅಂತಂದರೆ ಲಾಸ್ಟ್ ಇಯರು ನಾನು ತಂದು ಹಚ್ಚಿದ್ದೆ. ನಾನು ತಂದು ಹಚ್ಚಿ ಒಂದು 3-4 ದಿವಸ ಆಯಿತು. 3-4 ದಿವಸ ಆದಮೇಲೆ ತೆಂಗಿನ ಮರ ಐತೆ ನೋಡ್ರಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ತೆಂಗಿನ ಮರ. ಈ ಮರಕ್ಕೆ ಹಚ್ಚಿದ್ದೆ, ಈ ಮರದಲ್ಲಿ ಭಾಳ ಉದುರಿದ್ವು. ಈ ಮರಕ್ಕೆ ಹಚ್ಚಿದ್ದೆ. ಈ ಮರದಲ್ಲಿ ಕೆಳಗೆ ಕುತ್ಕೊಂಡು ಇಲ್ಲಿ ಊಟ ಮಾಡ್ತಾಯಿದ್ವಿ ಸ್ನೇಹಿತರೆ. ಊಟ ಮಾಡಬೇಕಾದ್ರೆ ಆ ಮೇಲಿಂದ ಕೆಳಗೆ ದಪ್ಪಂತ ಬಿತ್ತು. ನೋಡಿದರೆ ಯಗ್ಣ ಥರ ಐತೆ ಇಲಿ. ಅದು ಸೇಮ್ ಒಳಗಡೆ ಇದು ಹೋಗ್ಬಿಟ್ಟು ಅಂಟು ಒಳಗಡೆ ಡೈಜೆಷನ್ ಸಿಸ್ಟಮ್ನೇ ಲಾಕ್ ಮಾಡಿಬಿಡ್ತಂತ ಸ್ನೇಹಿತರೆ. ಅವಾಗ ಅದು ನರಳಿ ನರಳಿ 2-3 ದಿವಸದೊಳಗೆ ಸಾಯುತ್ತಂತೆ. ಅದರಿಂದ ಈ ಒಂದು ಹತೋಟಿನ ಮಾಡ್ಬೋದು ನೋಡ್ರಿ. ಈ ಗಿಡದಲ್ಲೂ ಉದುರಿದಾವೆ, ಈ ಗಿಡದಲ್ಲೂ ಕಾಣಿಸ್ತಾ ಇದಾವೆ ನೋಡ್ರಿ, ನಿಮಗೆಲ್ಲ ಕಾಣಿಸ್ತಾ ಇದೆಯಾ? ಈ ಗಿಡದಲ್ಲೂ ಕಾಣಿಸ್ತಾ ಇದೆ. ಈ ಗಿಡ ನೋಡ್ರಿ ಎಷ್ಟು ಚೆನ್ನಾಗಿ ಹಿಡ್ದೈತೆ ಕಾಯಿ. ಅದಕ್ಕೆ ಇದಕ್ಕೂ ಹಚ್ಚಿದ್ದೀನಿ ನೋಡ್ರಿ. ಈಗ ಆ ಗಿಡಕ್ಕೆಲ್ಲ ಹಚ್ಚಿಲ್ಲ, ಆ ಗಿಡಕ್ಕೂ ಹಚ್ಚಿಲ್ಲ. ಯಾವ ಗಿಡದಲ್ಲಿ ಉದುರೈತೋ ಆ ಗಿಡದಲ್ಲಿ ಮಾತ್ರ ಹಚ್ಚಿದ್ದೀನಿ ಸ್ನೇಹಿತರೆ. ಇನ್ನು ನೋಡ್ಬರ್ರಿ, ಮೊನ್ನೆ ಹಚ್ಚಿದ್ದೀನಿ. ಬೆಳಗ್ಗೆ ಯಾವ ತಿಂದಿಲ್ಲ ಅವು, ನಿನ್ನೆ ಮೊನ್ನೆ ತಿಂದಿರವು.
ಇಲ್ಲೊಂದು ಗಿಡದಲ್ಲಿ ಬರ್ರಿ ನೋಡ್ರಿ, ಇಲ್ಲಿ ಮೊನ್ನೆ ಎಲ್ಲ ಉದುರಿದ್ದು ನೋಡ್ರಿ, ಎಲ್ಲ ಒಣಗಿರೋ ಕಾಯಿಗಳಿದಾವೆ ಇಲ್ಲಿ. ಇಲ್ಲಿ ಇದಕ್ಕೂ ಹಚ್ಚಿದ್ದೀನಿ ನೋಡ್ರಿ, ಹಚ್ಚಿದ್ದೀನಿ. ಈ ಥರ ಯಾವ ಮರದಲ್ಲಿ ಕಡ್ದು ಉದುರಿಸಿರ್ತಾವೋ ಅದನ್ನು ಹಚ್ಚೋದ್ರಿಂದ ಈ ಒಂದು ಕಾಯಿ ಉದುರೋದನ್ನು, ಕಾಯಿ ಅಳಿಲು ತಿಂದಾಕೋದನ್ನು ನಾವು ತಡೆಗಟ್ಬೋದಾಗಿದೆ ಸ್ನೇಹಿತರೆ. ಈ ಒಂದು ಮಾಹಿತಿ ನಿಮಗೇನಾದರೂ ಇಷ್ಟವಾದರೆ ನಮ್ಮ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಎಲ್ಲ ನಿಮ್ಮ ರೈತ ಬಾಂಧವರಿಗೂ, ಅಡಿಕೆ ತೋಟ ಇರ್ತಕ್ಕಂಥ ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿರಿ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ ಅಂತ. ನಮಸ್ಕಾರ ರೈತ ಬಾಂಧವರೇ.